ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮುಗಿಯೋದಕ್ಕೆ ಇನ್ನು 2-3 ವಾರ ಮಾತ್ರ ಬಾಕಿ ಇದೆ. 10-15 ದಿನದಲ್ಲಿ Bigg boss ಸೀಸನ್ 11 ಮುಕ್ತಾಯವಾಗಲಿದೆ. ಇದೇ ಹೊತ್ತಲ್ಲೇ ಯಾರೂ ಊಹಿಸದ ಕೆಲವೊಂದಿಷ್ಟು ಟ್ವಿಸ್ಟ್ ಎದುರಾಗ್ತಾ ಇದೆ. ಯಾರು ಸೇವ್ ಆಗ್ತಾರೆ, ಯಾರು ಹೊರ ಹೋಗ್ತಾರೆ ಅನ್ನೋದನ್ನ ಊಹಿಸೋದಕ್ಕೂ ಆಗ್ತಾ ಇಲ್ಲ. ಈ ವಾರ ನಡೆದ ಎಲಿಮಿನೇಷನ್ ಯಾರೂ ಊಹಿಸದಂತೆ ಆಗೋಗಿದೆ. ಆದರೆ ಈ ಎಲಿಮಿನೇಷನ್ನಲ್ಲಿ ಎರಡು ಅನುಮಾನ ಕಾಡ್ತಾ ಇದೆ. ಒಂದು, ಈ ವಾರ ವೋಟಿಂಗ್ ಪೋಲ್ ಆಗಿರಲಿಲ್ಲ, ಆದ್ರೂ ಕೂಡ ಎಲಿಮಿನೇಷನ್ ಆಗಿದ್ದೀರಿ ಅಂತ ತ್ರಿವಿಕ್ರಮ್ ಅವರನ್ನ ಹೊರ ಹಾಕಿದ್ದಾರೆ. ವೋಟಿಂಗೇ ಇಲ್ಲದಿದ್ರೂ ಹೊರ ಕಳಿಸಿದ್ ಹೇಗೆ? ಅದು ಸಾಧ್ಯವೂ ಇಲ್ಲ. ಹೀಗಾಗಿ ಇದೆಲ್ಲ ಗಿಮಿಕ್ ಅನ್ನಿಸ್ತಿದೆ. ಆದರೆ ಇಲ್ಲಿ ಮತ್ತೊಂದು ಟ್ವಿಸ್ಟ್ ಸಹ ಇದೆ. ಅದೇನಂದ್ರೆ, ತ್ರಿವಿಕ್ರಮ್ ಹೊರ ಬಂದಿರೋದು ಮೇನ್ ಗೇಟ್ನಿಂದ. Bigg boss ಮನೆ ಇತಿಹಾಸದಲ್ಲಿ ಮೇನ್ ಗೇಟ್ನಿಂದ ಹೊರ ಹೋದ ಯಾವೊಬ್ಬ ಸ್ಪರ್ಧಿಯು ಮತ್ತೆ ವಾಪಸ್ ಬಂದ ಇತಿಹಾಸ ಇಲ್ಲ. ಯಾಕಂದ್ರೆ ಮನೆಯೊಳಗೆ ಕಾಲಿಡೋದು ಸಹ ಇದೇ ಮೇನ್ ಗೇಟ್ನಿಂದ, ಹೊರ ಹೋಗೋದು ಸಹ ಇದೇ ಮೇನ್ ಗೇಟ್ನಿಂದ. ಈ ಮೇನ್ ಗೇಟ್ನಿಂದ ಒಮ್ಮೆ ಬಂದ ಮೇಲೆ ಮುಗೀತು, ಕೊನೆಯಲ್ಲಿ ಹೊರ ಹೋಗುವಾಗ್ಲೇ ಈ ಗೇಟ್ನಿಂದ ಹೋಗೋದು. ಹೀಗಾಗಿ ತ್ರಿವಿಕ್ರಮ್ ಕೂಡ ಇದೇ ಗೇಟ್ನಿಂದ ಹೊರ ಹೋಗಿದ್ದಾರೆ. ಇದೇ ಈಗ ದೊಡ್ಡ ಯಕ್ಷ ಪ್ರಶ್ನೆಯಾಗಿರೋದು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಅಂದ್ರೇನೆ ಹಾಗೆ. ಇಲ್ಲಿ ನಮ್ಮ ಊಹೆ ಒಂದಾಗಿದ್ರೆ ಅವರ ನಿರ್ಧಾರ ಇನ್ನೊಂದಾಗಿರುತ್ತೆ. ಜನ ಅನ್ಕೊಂಡಿದ್ದು ಯಾವತ್ತೂ ಆಗಿದ್ದಿಲ್ಲ. ಅದು ಫೈನಲ್ನಲ್ಲಿ ವಿನ್ನರ್ ಆಗೋದ್ರಿಂದ ಹಿಡಿದು ಪ್ರತಿ ವಾರ ನಾಮಿನೇಟ್ ಆಗೋ ತನಕವೂ ಟ್ವಿಸ್ಟ್ ಆ್ಯಂಡ್ ಟರ್ನಿಂಗ್ ಇದ್ದೇ ಇರುತ್ತೆ. ಆದ್ರೆ ಈ ಬಾರಿ ನಡೆದಿದ್ದು ಮಾತ್ರ ಯಾರೂ ಊಹಿಸದಂತ ನಿರ್ಧಾರಗಳೇ ಆಗೋಗಿದೆ. ಯಾಕಂದ್ರೆ ಸೀಸನ್ 11 ಶುರುವಾದ ದಿನದಿಂದಲೂ ಒಂದಲ್ಲ ಒಂದು ಟ್ವಿಸ್ಟ್ ಎದುರಾಗ್ತಾನೆ ಇತ್ತು. ಲಾಯರ್ ಜಗದೀಶ್ ಹೋಗಿದ್ದು ಸಹ ಅನ್ಎಕ್ಸ್ಪೆಕ್ಟೆಡ್, ರಂಜಿತ್ ಹೋಗಿದ್ದು ಕೂಡ ಅನ್ಎಕ್ಸ್ಪೆಕ್ಟೆಡ್. ಈಗ ತ್ರಿವಿಕ್ರಮ್ಗೂ ಇದೇ ಆಗಿದೆ. ಅವತ್ತು ಲಾಯರ್ ಜಗದೀಶ್ ಹಾಗೂ ರಂಜಿತ್ ಹೋಗಿದ್ದು ಕೂಡ ಇದೇ ಮೇನ್ ಗೇಟ್ನಿಂದಲೇ. ಅವತ್ತು ಹೊರ ಹೋದವರು ಮತ್ತೆ ಬರಲೇ ಇಲ್ಲ. ಈಗ ತ್ರಿವಿಕ್ರಮ್ಗೂ ಇದೇ ಆಗಿದ್ದು. ಆತ್ಮೀಯರೇ, ತ್ರಿವಿಕ್ರಮ್ ಮನೆಯಿಂದ ಹೊರ ಹೋಗೋ ಕ್ಯಾಂಡಿಡೇಟೇ ಅಲ್ಲ. ಯಾಕಂದ್ರೆ ಈ ಬಾರಿ ಕಪ್ ಗೆಲ್ಲೋದು ತ್ರಿವಿಕ್ರಮ್ ಅಂತಾನೆ ಎಲ್ಲರೂ ಮಾತನಾಡ್ತಿದ್ರು. Bigg boss ಮನೆಯಲ್ಲಿರೋ ಬಹುತೇಕರಿಗೆ ಇದು ಗೊತ್ತಿತ್ತು, ತ್ರಿವಿಕ್ರಮ್ ಫೈನಲ್ನಲ್ಲಿ ಇದ್ದೇ ಇರ್ತಾರೆ ಅಂತ. ಆದ್ರೆ ಈಗ ಆಗಿದ್ದೇ ಬೇರೆ. ಆತ್ಮೀಯರೇ, Bigg boss ನಿರ್ಧಾರವನ್ನ ಯಾರೂ ಪ್ರಶ್ನೆ ಮಾಡೋದಿಕ್ಕಾಗಲ್ಲ. ಯಾಕಂದ್ರೆ ಒಂದು ಕಾರ್ಯಕ್ರಮವನ್ನ ನಡ್ಸ್ಕೊಡೋರಿಗೆ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದನ್ನ ನಿರ್ಧಾರ ಮಾಡೋ ಪೂರ್ಣ ಪ್ರಮಾಣದ ಹಕ್ಕು ಅವರಿಗೆ ಮಾತ್ರ ಇರುತ್ತೆ. ನಾವು ನೀವೆಲ್ಲ ವೀವರ್ಸ್ ಅಷ್ಟೇ. ಈ ವಾರ ವೋಟಿಂಗ್ ಪೋಲ್ ಆನ್ ಆಗಿರ್ಲಿಲ್ಲ, ಹೀಗಾಗಿ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಇರಲ್ಲ. ಆದ್ರೆ ಸ್ಪರ್ಧೆಗಳಿಗೆ ಬಿಸಿ ಮುಟ್ಟಿಸೋ ಕಾರಣಕ್ಕೆ ಚಮಕ್ ಕೊಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ತ್ರಿವಿಕ್ರಮ್ ಮನೆಯಿಂದ ಹೊರ ಹೋಗಾಗಿದೆ. ವೋಟಿಂಗ್ ಪೋಲ್ ಮಾಡಿಯೇ ಸ್ಪರ್ಧಿಗಳನ್ನ ಹೊರ ಹಾಕಬೇಕು ಅನ್ನೋ ನಿಯಮ ಇಲ್ಲ. Bigg boss ಟೀಮ್ಗೆ ಯಾರು ಬೇಕು ಬೇಡ ಅನ್ನೋ ನಿರ್ಧಾರ ಮಾಡೋ ಹಕ್ಕಿದೆ. ವೋಟಿಂಗ್ ಪೋಲ್ ಅನ್ನೋದು ಈಗೀಗ ಬಂದಿರೋದು. Bigg boss ಆರಂಭದಲ್ಲಿ ವೋಟಿಂಗ್ ಪೋಲ್ ಇರಲಿಲ್ಲ, ಬಿಗ್ ಬಾಸ್ನವರೇ ನಾಮಿನೇಷನ್ ಮಾಡೋರು. ಅದೀಗ ರಿಪೀಟ್ ಆದಂತೆ ಕಾಣ್ತಾ ಇದೆ. Bigg boss ಅನ್ನೋದು ಅತ್ಯಂತ ದೊಡ್ಡ ಶೋ. ಯಾವಾಗ ಏನ್ ಬೇಕಾದ್ರೂ ಆಗಬಹುದು, ಯಾವ ನಿರ್ಧಾರ ಬೇಕಾದ್ರೂ ಹೊರ ಬೀಳಬಹುದು ಅನ್ನೋದಕ್ಕೆ ಇದೇ ಸಾಕ್ಷಿ.
ಬರೀ ವೋಟಿಂಗ್ ಪೋಲ್ ಮೇಲೆಯೇ ಅಭ್ಯರ್ಥಿಗಳನ್ನ ಹೊರ ಕಳಿಸ್ಬೇಕು ಅನ್ನೋದಾದ್ರೆ ಶೋಭಾ ಶೆಟ್ಟಿಯನ್ನ ಕಳಿಸೋ ಹಾಗೆ ಇರ್ಲಿಲ್ಲ. ಹೀಗಾಗಿ ತ್ರಿವಿಕ್ರಮ್ ಆಟ ಮುಗಿದಂತೆ ಕಾಣ್ತಾ ಇದೆ. ಆತ್ಮೀಯರೇ, ತ್ರಿವಿಕ್ರಮ್ ಪಕ್ಕ ಹೊರ ಹೋಗಿದ್ದಾರೆ ಅನ್ನೋದಕ್ಕೆ ಕಾರಣ ಆಗ್ತಿರೋದೇ ಮೇನ್ ಡೋರ್. Bigg boss ಇತಿಹಾಸದಲ್ಲಿ ಒಮ್ಮೆ ಮೇನ್ ಡೋರ್ನಿಂದ ಹೊರ ಹೋದವರು ಮತ್ತೆ ಬಂದ ಇತಿಹಾಸವೇ ಇಲ್ಲ. ಮೇನ್ ಡೋರ್ನಿಂದ ಹೋಗಿ ಬಂದವರು ಅಂದ್ರೆ ಅದು ಮೋಕ್ಷಿತ ಮಾತ್ರ ಅನ್ಸುತ್ತೆ. ಹಂಸ ಹಾಗೂ ಮೋಕ್ಷಿತ ಕೊನೆ ಹಂತಕ್ಕೆ ಹೋದಾಗ ಎಲ್ರು ಕಾರ್ ಮೇಲೆ ಹೊರ ಹೋಗಿ ಒಬ್ರು ಮಾತ್ರ ಒಳ ಬಂದಿದ್ರು ಮತ್ತು ಮೋಕ್ಷಿತ ಒಬ್ರೇ ಒಳಗ್ ಬಂದಿದ್ದು. ತ್ರಿವಿಕ್ರಮ್ ವಿಷಯದಲ್ಲೂ ಇದೇ ಆಗುತ್ತಾ ಅನ್ನಿಸ್ತಿದೆ. ಯಾಕಂದ್ರೆ ಮೋಕ್ಷಿತ ಹೊರ ಹೋಗಿ ಒಳ ಬಂದಿದ್ದಾರೆ. ಹೀಗಾಗಿ ತ್ರಿವಿಕ್ರಮ್ ಅವರನ್ನು ಇದೇ ರೀತಿ ಕರೆಸ್ಕೊಳ್ಬಹುದಾ ಅನ್ನೋ ಸಣ್ಣದೊಂದು ಆಸೆ ಇದೆ. ಇನ್ನೂ ಒಂದೇನಂದ್ರೆ, ಈಗೀಗ Bigg boss ಅನ್ನೋ ಕಾರ್ಯಕ್ರಮ ನಿಂತಿರೋದೇ ಜನರ ಮೇಲೆ, ಜನರ ಆಯ್ಕೆಯಂತೆ ಸ್ಪರ್ಧಿಗಳನ್ನ ಹೊರಗೆ ಕಳಿಸೋದು. ಇದರಲ್ಲಿ ನಮ್ಮ ಪಾತ್ರವೇನಿಲ್ಲ ಅಂತ ಸುದೀಪ್ ಹತ್ತಾರು ಬಾರಿ ಹೇಳಿದ್ದಾರೆ. ಹೀಗಾಗಿ ಜನರು ಆಯ್ಕೆ ಮಾಡದಂತೆ ತ್ರಿವಿಕ್ರಮ್ರನ್ನ ಕಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಈ ವಾರ ಏನಾದ್ರೂ ವೋಟಿಂಗ್ ಪೋಲ್ ಆನ್ ಆಗಿದ್ರೆ ತ್ರಿವಿಕ್ರಮ್ ಹೋಗಿದ್ದಾರೆ ಅಂದಿದ್ರೆ ಮರು ಮಾತನಾಡೋದಕ್ಕೆ ಆಗ್ತಿರ್ಲಿಲ್ಲ. ಈ ವಾರ ವೋಟಿಂಗ್ ಪೋಲ್ ಇರ್ಲಿಲ್ಲ. ಹೀಗಾಗಿ ತ್ರಿವಿಕ್ರಮ್ ಹೋಗಿರೋದು ಬಹುತೇಕ ಡೌಟ್. ಬಹುಶಃ ಈ ಸೀಸನ್ನ ಸೀಕ್ರೆಟ್ ಟಾಸ್ಕ್ ಆದ್ರೂ ಅನುಮಾನ ಇಲ್ಲ. ನೋಡೋಣ, ಇನ್ನೂ ಒಂದಿನ ಟೈಮ್ ಇದೆ. ಇದು ನಿಜಾನ ಸುಳ್ಳ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಆತ್ಮೀಯರೇ, ತ್ರಿವಿಕ್ರಮ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ತ್ರಿವಿಕ್ರಮ್ ಹೊರ ಹೋಗಿದ್ದೆ ಆದ್ರೆ ನಿಜಕ್ಕೂ ಮೋಸ ಅಲ್ವಾ ಅನ್ನೋದರ ಬಗ್ಗೆ ಅಭಿಪ್ರಾಯ ಹಂಚ್ಕೊಳ್ಳಿ. ಹಾಗೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.